ನಮಸ್ತೆ ಪ್ರೀತಿಯ ವೀಕ್ಷಕರೇ, ಸ್ನೇಹಿತೆಯರೇ, ಇವತ್ತು ನಾನು ಹೇಳ್ತಾ ಇರುವ ವಿಷಯ ತುಂಬಾ ಜನರದ್ದು ಆಗಿರ್ಬೋದು. ಅಮ್ಮ ಎನ್ನುವ ಡೋರ್ ಮ್ಯಾಟ್ ಡಿಗ್ರೇಡ್ನಿಂದ ಮುಕ್ತರಾಗೋದು ಹೇಗೆ ಅಲ್ವಾ? ಇದು ಬಹುಶಃ ನನ್ನ ಸಮಸ್ಯೆನೂ ಆಗಿತ್ತು, ಹಾಗೆ ನಮ್ಮ ಅಮ್ಮನ ಸಮಸ್ಯೆನೂ ಆಗಿತ್ತು, ನಮ್ಮ ಅಜ್ಜಿ ಸಮಸ್ಯೆನೂ ಆಗಿತ್ತು, ನಿಮ್ಮ ಸಮಸ್ಯೆನೂ ಇವತ್ತಾಗಿರ್ಬೋದು, ನಿಮ್ಮ ತಾಯಿ ಸಮಸ್ಯೆ ಆಗಿರ್ಬೋದು, ಅಥವಾ ಹತ್ರ ಇರುವಂತಹ ಯಾವುದೇ ಹೆಣ್ಣಿನ ಸಮಸ್ಯೆ ಆಗಿರಬಹುದು. ಈ ಡೋರ್ ಮ್ಯಾಟ್ ಅಂತಂದ್ರೆ ಮನೇಲಿ ಕಾಲು ಒರೆಸ್ಕೊಂಡು, ಕಾಲು ಹೊರಗಡೆಯಿಂದ ಬರ್ತಾರೆ, ಏನ್ ಮಾಡ್ತಾರೆ, ಆ ಮೂಮೆಂಟಿಗೆ ಒರೆಸ್ಕೋತಾರೆ. ಅವರ ಕಾಲು ಒರೆಸುವ ಅವಶ್ಯಕತೆ ತೀರಿದ ನಂತರ ಅದನ್ನು ಮೂಲೆಗೆ ಎಸಿತಾರೆ, ಅದಲ್ಲೇ ಇರುತ್ತೆ, ಅದಕ್ಕೆ ಯಾವುದೇ ಬೆಲೆ ಇರಲ್ಲ. ಸೊ ಈ ತರದ ಒಂದು ಸನ್ನಿವೇಶ ವಿಶೇಷವಾಗಿ ಪುರುಷ ಪ್ರಧಾನದ ಕುಟುಂಬಗಳಲ್ಲಿ ಸಾಮಾನ್ಯ. ಅಂಟಿಲ್ ಅನ್ಲೆಸ್ ಆ ಮನೆಯಲ್ಲಿ ತಾಯಿನೋ ಅಕ್ಕನೋ ಯಾರು ಹಿರಿಯ ಮಹಿಳೆಯರಿರ್ತಾರೆ, ಅವರು ಗಂಡಿಗೆ ಅಥವಾ ಸುತ್ತಲೂ ಇರೋರಿಗೆ, ಎಸ್, ಇಲ್ಲಿ ಈ ಮನೆಯಲ್ಲಿ ಹೆಣ್ಣು ಜೀವ ಇದೆ, ಆ ಹೆಣ್ಣು ಜೀವ ನಿಮ್ಗೋಸ್ಕರ ಇಷ್ಟೊಂದು ಕಷ್ಟಪಡುತ್ತೆ, ನೀವು ಅವಳನ್ನ ರೆಸ್ಪೆಕ್ಟ್ಫುಲಿ ನಡ್ಸ್ಕೊಬೇಕು, ಅವಳನ್ನ ಪ್ರೀತಿಯಿಂದ ಗೌರವದಿಂದ ನೋಡಿಕೊಳ್ಬೇಕು ಅನ್ನೋದನ್ನ ಆ ತಾಯಿ, ಮಹಾತಾಯಿ ಆ ಗಂಡಿಗೆ ಮತ್ತೆ ಸುತ್ತಲೂ ಇರುವ ಹೆಣ್ಣು ಮಕ್ಕಳಿಗೆ ತುಂಬಿಲ್ಲ ಅಂತಂದ್ರೆ ಹೆಚ್ಚು ಕಡಿಮೆ ಎಲ್ಲ ಮನೆಗಳಲ್ಲಿ ಅಮ್ಮ ಎನ್ನುವವಳು ಕೇವಲ ಡೋರ್ ಮ್ಯಾಟ್ ಆಗಿರ್ತಾಳೆ. ಹತ್ಕೊಂಡು ಬಂದಾಗ ಕಣ್ಣೀರ್ ಒರೆಸಿ ಸಮಾಧಾನ ಮಾಡಿ, ತಿಂಡಿ ಊಟ ಎಲ್ಲ ಕೊಟ್ಟು ಸಮಾಧಾನ ಮಾಡಿ ಎಲ್ಲ ಮಾಡಿ ಆದ್ಮೇಲೆ, ಅಮ್ಮ ನಿನಗೇನು ಬರಲ್ಲ, you are a waste body, ಆಯ್ತಾ, ಈ ಮನೆಗೆ ಅಪ್ಪನೋ ಅಣ್ಣನೋ ತಮ್ಮನೋ ಅಕ್ಕ ಮತ್ತೆ ಯಾರಾದ್ರೂ ಪ್ರಬಲರಿರ್ತಾರಲ್ಲ, ಆರ್ಥಿಕವಾಗಿ ಏನು ಕುಟುಂಬಕ್ಕೆ ಸಪೋರ್ಟ್ ಮಾಡ್ತಿರೋರು, ಅವರೇ ಸರ್ವಸ್ವ ಅಂತ ಹೋಗುವಂತಹ ಸನ್ನಿವೇಶ ಇರುತ್ತೆ. ಇಂಥ ಸಂದರ್ಭದಲ್ಲಿ ನೀವು ನಿಮ್ಮ ಒಂದು ಅಸ್ತಿತ್ವವನ್ನ ಕಾಣೋದು ಹೇಗೆ, ಆ ಡಿಗ್ರೇಡ್ಗಳಿಂದ ಮುಕ್ತ ಆಗೋದು ಹೇಗೆ, ಇದೇ ಇವತ್ತಿನ ವಿಶೇಷ ಸಂಚಿಕೆ. ಇದನ್ನ ಪೂರ್ತಿಯಾಗಿ ನೋಡಿ, ನಿಮ್ಗೇನ್ ಅನ್ಸುತ್ತೆ, ಇದು ಉಪಯೋಗ ಆಯ್ತಾ ಇಲ್ವಾ ಕಮೆಂಟಲ್ಲಿ ಹೇಳಿ, ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಹಾಗೆ ವಾಹಿನಿಗೊಂದು subscribe ಮಾಡೋದಕ್ಕೆ ಮರಿಬೇಡಿ. ಫ್ರೆಂಡ್ಸ್, ನಾನೊಂದು ಸಂಚಿಕೆ ಹಾಕಿದ್ದೀನಿ, ಅದು ಆತುಕೊಳ್ಳುವ ಮುನ್ನ ಆಲೋಚಿಸಿ ಅಂತ. ತುಂಬಾ ಸಾರಿ ಏನಾಗುತ್ತೆ, ಈ ಆತ್ಕೊಳ್ಳೋದು ಇದೆಲ್ಲ ಬರೋದು ಯಾವಾಗ ಅಂತಂದ್ರೆ ಮನುಷ್ಯನಿಗೆ ತುಂಬಾ ಡಿಗ್ರೇಡ್ ಮಾಡಿದಾಗ ಅಲ್ವಾ, ಹೌದಾ ಅಲ್ವಾ ಅಂತ ಹೇಳಿ. ಇಂಥ ಮನೇಲಿ ನಾನು ಯಾಕಿರ್ಬೇಕು, ನನಗೊಂದು ಅಸ್ತಿತ್ವ ಇಲ್ಲ, ನನಗೊಂದು ಎಷ್ಟು ಮಾಡಿದ್ರು ಬೆಲೆ ಇಲ್ಲ ಅಂತಂದಾಗ ಬೆಲೆ ಎಲ್ಲ ಸಿಗುತ್ತೆ, ಅಲ್ಲಿಗೆ ಹೋಗೋದಕ್ಕೆ ಶುರು ಮಾಡ್ತಾರೆ, ಅದು ಹೆಣ್ಣಾಗ್ಲಿ ಗಂಡಾಗ್ಲಿ. ಸೊ ಇಂಥ ಸಂದರ್ಭದಲ್ಲಿ ನಾವು ಅದ್ಯಾವುದಕ್ಕೂ ಈಡಾಗ್ದೇನೆ ನಮ್ಮ ಅಸ್ತಿತ್ವವನ್ನ ಕಂಡುಕೊಳ್ಳೋದಕ್ಕೆ ಕೆಲವೊಂದು ಸಣ್ಣ ಸಣ್ಣ ಸೂತ್ರಗಳನ್ನ ನಾವು ಅನುಸರಿಸಬೇಕು.
ಇದು ನೀವು ಡ್ರಾಮಾಟಿಕ್ ಅಂತ ಅನ್ಸ್ಬೋದು, ಅಥವಾ ಇದನ್ನು ಕಲ್ತ್ಕೊಳ್ಬೇಕಾದಂತಹ ವಿಷಯನ ಅಂತ ಕೇಳ್ಬೋದು, ಅಥವಾ ಇದೊಂದು ಟ್ಯಾಕ್ಟ್ಫುಲ್ ಬುದ್ಧಿಯಿಂದ ಮಾಡ್ಬೇಕಾಗಿದ್ದು, ಹಂಗಾಗಿ ನನ್ಗೆ ಇದೆಲ್ಲ ಆಗಲ್ಲ ಅಂತಾನೂ ನೀವು ಹೇಳ್ಬೋದು. ಆದ್ರೆ ತಿಳ್ಕೊಳ್ಳಿ, ಜೀವನ ಅನ್ನೋದು ಒಂದು ದೊಡ್ಡ ವ್ಯಾಪಾರ. ಇಲ್ಲಿ ಪ್ರತಿ ನಿಮಿಷ ನೀವು ನಿಮ್ಮ ಎಚ್ಚರಿಕೆಯಿಂದ, ನಿಮ್ಮ ಬುದ್ಧಿವಂತಿಕೆಯಿಂದ, ನಿಮ್ಮಲ್ಲಿರುವ ನಾಲೆಜಿಂದ ಬದುಕಿದಾಗ ಮಾತ್ರ ಜೀವನ ಹಸನಾಗುತ್ತೆ. ಇಲ್ಲ ಅಂತಂದ್ರೆ ನೀವು ಒಬ್ಬ ಕಲ್ಲು ಕಗ್ಗಲ್ಲಾಗಿ ಲೈಫನ್ನ ಜೀವನ ಮಾಡ್ಬೇಕಾಗುತ್ತೆ, ಜೀವನ ಜೀವಿಸ್ಬೇಕಾಗುತ್ತೆ. ಯಾರಿಗೂ ಏನಕ್ಕೂ ಸಂಬಂಧ ಇಲ್ಲದ ಹಾಗೆ ನಿಮ್ಮ ಎಲ್ಲ ಇಷ್ಟ ಕಷ್ಟಗಳನ್ನ ಹೊಟ್ಟೆ ಒಳಗಿಟ್ಕೊಂಡು ನೀವೊಬ್ಬ ಅಹಲ್ಯೆ ತರ. ಅಹಲ್ಯೆ ಅನ್ನೋದು ನಮ್ಮಲ್ಲಿ ಒಂದು ಪಾತ್ರ, ನಿಮ್ಗೆ ಗೊತ್ತಿದ್ರೆ, ರಾಮಾಯಣ ಗೊತ್ತಿದ್ರೆ ಗೊತ್ತಿರುತ್ತೆ. ಸೊ ಅಹಲ್ಯೆ ತರ ಕಲ್ಲಾಗಿ ಬದುಕೋದು ಅಂತಂದ್ರೆ ಆಕೆ ಕಲ್ಲಾಗಿದ್ಲೋ ಇಲ್ವೋ ಗೊತ್ತಿಲ್ಲ, ನೀವೆಲ್ಲ ಒಂಥರ ಅಹಲ್ಯೆ ತರ ಬದುಕ್ಬೇಕಾಗತ್ತೆ. ಈ ಕೌಶಲ್ಯಗಳು ಅದಕ್ಕಾಗಿ ಬಹಳ ಮುಖ್ಯ. ಅದನ್ನ ಏನೇನು ಅಂತ ಬೇಗ ಬೇಗ ಹೇಳ್ಬಿಡ್ತೀನಿ. ಒಂದನೇದಾಗಿ, ನಿಮ್ಗೂ ಭಾವನೆ ಇದೆ ಅನ್ನೋದನ್ನ ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಗೂ ಭಾವನೆ ಇರುತ್ತೆ. ತುಂಬಾ ಮನೆಗಳಲ್ಲಿ ಹೆಣ್ಮಕ್ಳು ಮದ್ವೆ ಆಗಿ ಒಂದ್ ಸರಿ ಬೈದ್ಬಾಗ್ಬಿಟ್ರೆ ಸುಮ್ಮನಾಗ್ಬಿಡ್ತಾರೆ. ಅದರಿಂದ ಏನಾಗುತ್ತೆ, ಬೇರೆಯವ್ರಿಗೆ ಇನ್ನೂ ಹೆಚ್ಚು ಹೆಚ್ಕೊಳ್ತಾರೆ. ಓ, ಇವ್ರು ಏನ್ ಮಾಡಿದ್ರು ಸುಮ್ನಿರ್ತಾರೆ, ಏನ್ ಹೇಳಿದ್ರು ಸುಮ್ನಿರ್ತಾರೆ, ಏನ್ ಹೇಳಿದ್ರು ತಗ್ಗಿ ಬಗ್ಗಿ ನಡೀತಾರೆ. ಇದು ಯಾವಾಗ ನಿಮ್ಮ ಎದುರುಗಡೆಯ ವ್ಯಕ್ತಿಗೆ ಬಂದ್ಬಿಡುತ್ತೆ, ಆವಾಗ ಅವರ ಆಟಗಳು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ಹತ್ಕೊಂಡ್ ಸುಮ್ನಾಗ್ಬಿಡ್ತೀರಾ ಅಥವಾ ನಕ್ಕೊಂಡ್ ಸುಮ್ನಾಗ್ಬಿಡ್ತೀರಾ, ಎದ್ದು ಎಲ್ಲೋ ಹೊರಟೋಗ್ಬಿಡ್ತೀರಾ. ಒಟ್ನಲ್ಲಿ ನೀವು ರಿಯಾಕ್ಟ್ ಮಾಡೋದಿಲ್ಲ, ನೀವು ವಾಪಸ್ ಹೇಳೋದಿಲ್ಲ, ನಿಮ್ಮ ಭಾವನೆಗಳು ಏನು ಅಂತ ಅವ್ರಿಗೆ ಸ್ಪಷ್ಟಪಡಿಸೋದಿಲ್ಲ. ಅಥವಾ ಅಂದ್ರೆ ಸಿಟ್ಟು ಬಂದಿದ್ಯೋ, ಬೇಜಾರಾಗಿದ್ಯೋ, ನೀವು ಹೇಳಿದ್ ಸರಿ ಇಲ್ಲ ಅಂತನೋ ಏನು ನೀವು ಹೇಳದೆ ಹೋದಾಗ ಅವರು ನಿಮ್ಮನ್ನ ಖಂಡಿತವಾಗ್ಲೂ ಡಿಗ್ರೇಡ್ ಮಾಡೋದನ್ನ ಹೆಚ್ಚು ಮಾಡ್ತಾರೆ. ಇದನ್ನ ತಿಳ್ಕೊಳ್ಳಿ. ನಿಮ್ಗೂ ಭಾವನೆ ಇದೆ ಅನ್ನೋದನ್ನ ಫಸ್ಟ್ ನೀವು ಅರ್ಥ ಮಾಡ್ಕೊಂಡು ಅವರಿಗೂ ಹೇಳಿ, ಎಸ್, ನೀವು ಈ ತರ ಮಾತಾಡೋದ್ರಿಂದ, ಈ ತರ ಬಿಹೇವ್ ಮಾಡೋದ್ರಿಂದ ನನ್ಗೆ ಬೇಜಾರಾಗುತ್ತೆ. Yes, this is what your ಭಾವನೆ, ಅದನ್ನು ನೀವು ಹೇಳೋದನ್ನ ಕಲ್ತ್ಕೊಳ್ಳಿ. ಎರಡನೇದು, ನಿಮ್ಗೂ ಒಂದು ಬದುಕಿದೆ. ಏನು, ನಿಮ್ಗೂ ಒಂದು ಬದುಕಿದೆ. ನೀವು ಹೆಣ್ಣಾದ ಹೇಳಿಕೆಯಲ್ಲಿ ಎಲ್ಲರ ಸೇವೆಗಾಗಿ ಬಂದಿದ್ದೀರಾ ನಿಜ ಅಲ್ವಾ? ಆದ್ರೆ ನಿಮಗೂ ಒಂದು ಬದುಕಿದೆ. ಇವತ್ತು ತುಂಬಾ ಜನ ಯೂಟ್ಯೂಬ್ ಮಾಡ್ತಿದ್ದಾರೆ ಹೆಣ್ಮಕ್ಳು, ಅಥವಾ ಹೊರಗಡೆ ಬಂದು ಏನೋ ಸಾಧಿಸ್ತಿದ್ದಾರೆ ಅಂತಂದ್ರೆ ಇವೆರಡನ್ನೂ ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಅರ್ಥ. ಆದ್ರೆ ಇವೆರಡೂ ಅರ್ಥ ಆಗದ ಕೋಟ್ಯಾಂತರ ಮಹಿಳೆಯರಿದ್ದೀರಾ, ಅವ್ರಿಗೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಅಂಥವ್ರು ಯಾರಾದ್ರೂ ನಿಮ್ಮ ಹತ್ರ ಇದ್ರೆ ಅವರಿಗೆ ಶೇರ್ ಮಾಡಿ, ಅವ್ರ ಜೀವನದಲ್ಲೂ ಒಂದು ಬೆಳಕು ಬರಲಿ, ಹಾಗೆ ಅವರಿಗೂ ಒಂದು ಬದುಕಿದೆ ಅಂತ ತಿಳ್ಕೊಳ್ಳಿ. ಆ ಬದುಕಲ್ಲಿ ಆರ್ಥಿಕ ಸ್ವಾತಂತ್ರ್ಯ ಮಾತ್ರ ಅಲ್ಲ, ಭಾವನೆಯ ಸ್ವಾತಂತ್ರ್ಯ, ಏನು ಬೇಕೋ ಅದನ್ನ ತಿನ್ನುವ ಸ್ವಾತಂತ್ರ್ಯ, ಏನ್ ಬೇಕೋ ಅದನ್ನ ಹೇಳುವ ಸ್ವಾತಂತ್ರ್ಯ, ಹೇಗೆ ಬೇಕು? ಬೆಳಗ್ಗೆ ಒಂದ್ ಸ್ವಲ್ಪ 5 ಗಂಟೆಗೆ ಏಳೋದು, 6 ಗಂಟೆಗೆ ಎದ್ದು ಬಿಟ್ರೆ ಕೋಲಾಹಲ ಆಗುತ್ತೆ ಎಷ್ಟೋ ಸಾರಿ ಮನೆಯಲ್ಲಿ. ಅಂತಹ ಒಂದು ಸಂದರ್ಭದಲ್ಲಿ ಆಕೆಗೂ ಬದುಕಿದೆ, ಆಕೆಗೂ ಒಂದು ಸುಸ್ತಾಗುತ್ತೆ, ಆಕೆಗೂ ಹುಷಾರ್ ತಪ್ಪುತ್ತೆ, ಆಕೆಗೂ ಆಗೋದಿಲ್ಲ, ಆಕೆನೂ ಮನುಷ್ಯಳು ಅನ್ನೋದನ್ನ ಆಕೆ ಸ್ವತಃ ಅರ್ಥ ಮಾಡ್ಕೊಬೇಕು. ಗೃಹಿಣಿಯರೇ, ನೀವೇ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ನಿಮ್ಗೂ ಒಂದು ಬದುಕಿದೆ. ಬೆಳಗ್ಗೆ 10-11 ಗಂಟೆ ತನಕ ತಿಂಡಿ ತಿನ್ನೋದ್ರಿಂದ ನಿಮ್ಗೆ ಏನೇನಾಗುತ್ತೆ ಅಂತ ನಾನು ಇನ್ನೊಂದ್ ದಿವಸ ಹೇಳ್ತೀನಿ, ಸೋಮವಾರ ದಿವಸ ತಪ್ಪದೆ ನೋಡಿ. ಅದೇ ತರ ನೀವು ಬೆಳಗ್ಗೆ ಎದ್ದ ತಕ್ಷಣ ಒಂದು ಟೀ ಕುಡಿಯೋ ಬದಲು ಒಂದು ಮೊಳಕೆ ಬಳಸಿದ ಕಾಳುಗಳ ಸಿರಿ ಕುಡಿಯೋದು, ಅಥವಾ ಏನಂತಾರೆ ಮಾಲ್ಟ್ ಕುಡಿಯೋದು, ಏನೋ ಒಂದು ಒಳ್ಳೆ ಫುಡ್ ತೆಗೆದುಕೊಳ್ಳೋದು, ಇದಕ್ಕೆಲ್ಲ ಸಾಧ್ಯ ಇದೆಯಾ? ನಿಮ್ಮ ಹತ್ರ ಟೈಮ್ ಇದೆಯಾ? ಇಲ್ಲ ಅಂತಂದ್ರೆ ತಿಳ್ಕೊಳ್ಳಿ, ನೀವು ಇವತ್ತೇ ತಿಳ್ಕೊಳ್ಳಿ, ನಿಮ್ಗೆ ಬದುಕಿದೆ ಅಂತ ನೀವೇ ಅರ್ಥ ಮಾಡ್ಕೊಂಡಿಲ್ಲ ಅಂದ್ಮೇಲೆ ನೀವು ಬೇರೆಯವ್ರಿಗೆ ಹೇಗೆ ಹೇಳ್ತೀರಾ? ಸೊ ಆದ್ರಿಂದ ನಿಮ್ಗೂ ಒಂದು ಬದುಕಿದೆ, ನಿಮ್ಗೂ ಸುಸ್ತಾಗುತ್ತೆ, ಹಾಗೆ ನಿಮ್ಗೆ ಅಂತ ಒಂದು ಸಮಯ ಬೇಕು. ಬೆಳಗ್ಗೆ ಎದ್ದಾಗ್ಲಿಂದ ರಾತ್ರಿ ತನಕ ದುಡಿಯುವ ಎಷ್ಟೋ ಹೆಣ್ಣು ಮಕ್ಕಳನ್ನ ನಾನು ನೋಡ್ತೀನಿ, ಅವರು ಕೇವಲ ಬೇರೆಯವ್ರಿಗೆ ಮಾಡ್ತಿರ್ತಾರೆ. 5-6 ಪದಾರ್ಥ ಅಡ್ಗೆಗೆ ಮಾಡ್ತಿರ್ತಾರೆ, ಬೆಳಗ್ಗೆ ಎದ್ದ ತಕ್ಷಣ ಉಜ್ತಿರ್ತಾರೆ, ರಾತ್ರಿ ಉಜ್ತಾ ಇರ್ತಾರೆ, ಹಗಲು ಉಜ್ತಾ ಇರ್ತಾರೆ, ರಾತ್ರಿ ಉಜ್ತಾ ಇರ್ತಾರೆ. ಒಂದು ನಿಮಿಷನೂ ಹೌದಪ್ಪ ಅಂತ ಕಾಲ್ ನೀಡಿ ಕೂತ್ಕೊಳ್ಳೋದಕ್ಕೆ ಸಮಯ ಇರೋದಿಲ್ಲ. ಇಂತಹ ಮಹಿಳೆಯರೇ, ದಯವಿಟ್ಟು ಇವತ್ತು ನಿಮ್ಗೋಸ್ಕರ ಒಂದ್ 10 ನಿಮಿಷ ಆದ್ರೂ ಮೊಬೈಲ್ ನೋಡೋದಕ್ಕಾದ್ರೂ ಅವಕಾಶ ಮಾಡ್ಕೊಳ್ಳಿ. ಸೊ ಇದಕ್ಕೂ ಕೂಡ ಅವಕಾಶ ಇಲ್ಲದ ಎಷ್ಟೋ ಮಹಿಳೆಯರಿದ್ದಾರೆ. ಆ ಮಹಿಳೆಯರ ಬದುಕಲ್ಲಿ ಇವತ್ತಿಂದ ಬೆಳಕಾಗ್ಲಿ, ಅದು ಅವರಿಗೂ ಒಂದು ಬದುಕಿದೆ ಅಂತ ತಿಳ್ಕೊಳ್ಳಿ. ಹಾಗೆ ಬೇರೆಯವರಿಗೆ ಅದನ್ನ ಅರ್ಥ ಮಾಡಿಸಿ ನಿಮ್ಮ ಭಾವನೆಗಳನ್ನ ಹೇಳಿಕೊಳ್ಳೋದ್ರ ಮೂಲಕ ನಿಮ್ಮ ಇಷ್ಟ ಕಷ್ಟಗಳನ್ನ ಬೇರೆಯವರೊಂದಿಗೆ ಹಂಚ್ಕೊಳ್ಳಿ. ನಿಮ್ಮ ಕಷ್ಟ ಇಷ್ಟ ಏನು ಮೇಡಮ್, ಇದನ್ನ ಹೇಳ್ಕೊಳ್ಳೋದ್ರಿಂದ ನಾವಿನ್ನ ಹಗರ ಆಗಲ್ವಾ ಅಂತ ನೀವು ಕೇಳ್ಬೋದು. ಯಾರು ಕೇಳ್ತಾರೆ ಅಂತ ಕೇಳ್ಬೋದು. ಯಾರು ಕೇಳೋದು ಬೇಡ, ಯಾರಿಗೂ ಹೇಳೋದು ಬೇಡ. ಇವತ್ತಿಂದ ನಿಮ್ಗೆ ಬರೆಯೋಕ್ ಬಂದ್ರೆ ನಿಮ್ದೇ ಒಂದು ಪುಸ್ತಕ ಮಾಡ್ಕೊಂಡು ಅದ್ರಲ್ಲಿ ನಿಮ್ಗೆ ಅನಿಸಿದ್ದನ್ನ ಬರೀತಾ ಬನ್ನಿ. ನಿಮ್ಗೆ ಅನಿಸಿದ್ದನ್ನ ಆ ಪುಸ್ತಕದಲ್ಲಿ ಬರಿತಾ ಬನ್ನಿ, ಇಲ್ಲ ಹೇಳ್ತಾ ಬನ್ನಿ. ಇಲ್ಲ ಅಂದ್ರೆ ಯಾವ್ದೋ ಗಿಡ ಮರಗಳಿಗೆ ಹೇಳ್ಕೊಳ್ಳಿ. ಇಲ್ಲ ನೀವು ತುಂಬಾ ದೈವ ಭಕ್ತರಾಗಿದ್ರೆ ದೇವ್ರ ಹತ್ರ ಹೇಳ್ಕೊಳ್ಳಿ. ಒಟ್ಟಿನಲ್ಲಿ ನಿಮಗೆ ಏನ್ ಅನ್ಸುತ್ತೆ ಆ ಭಾವನೆಗಳನ್ನ ನೀವು ಹೊರಗಡೆ ಹಾಕ್ಬೇಕು. ಇಷ್ಟ ಕಷ್ಟ ಹೇಳ್ದೆ ಅಲ್ಲ, ಆತುಕೊಳ್ಳುವ ಮುನ್ನ ಆಲೋಚಿಸಿ ಅನ್ನೋದು ನೀವು ತುಂಬಾ ಚೆನ್ನಾಗಿ ನೋಡ್ತಿದ್ದೀರಾ, ತುಂಬಾ ಇಷ್ಟಪಟ್ಟಿದ್ದೀರಾ. ಬಟ್ ಅದಕ್ಕೂ ಕೂಡ ಇದೆಲ್ಲ ಸಮಸ್ಯೆ ಶುರುವಾಗೋದು, ಆತುಕೊಳ್ಳೋದೆಲ್ಲ ಶುರುವಾಗೋದು ಈ ಭಾವನೆಗಳನ್ನ, ಇಷ್ಟ ಕಷ್ಟಗಳನ್ನ ಯಾರಂದ್ರ ಅವ್ರ ಹತ್ರ ಎಲ್ಲ ಹೇಳ್ಕೊಳಕ್ ಹೋಗೋದ್ರಿಂದ. ಆದ್ರಿಂದ ನೀವು ಯಾರಿಂದ ಕರೆಕ್ಟು ನಮ್ಮ ಇಷ್ಟ ಕಷ್ಟಗಳನ್ನ ಎಲ್ಲರ ಹತ್ರ ಹೇಳ್ಕೊಳ್ಳೋ ತಕ್ಷಣ ಅದು ಬೇರೆದೇ ಟರ್ನ್ ತಗೊಳುತ್ತೆ. ಅದ್ರ ಬದಲು ಯಾರಿಗೆ ಸಂಬಂಧಪಟ್ಟಿದೆ, ಗಂಡನೋ ಮಕ್ಕಳೋ ಅಲ್ವಾ, ನಿಮ್ ಸುತ್ತಮುತ್ತಲು ಇರೋರೇ ಇನ್ಯಾರು ಇಲ್ಲ, ನಿಮ್ಗೆ ಸಮಸ್ಯೆ ಮಾಡೋರೇ ಅವರು. ಅವ್ರ ಹತ್ರನೇ ನನ್ಗೆ ಇದು ಕಷ್ಟ, ನನ್ಗೆ ಇಷ್ಟ, ನನ್ಗೆ ಹಿಂಗ್ ಮಾಡಿದೀರಾ, ನನ್ಗೆ ಇಷ್ಟ ಆಗಲ್ಲ, ಎಸ್, ಒಂದ್ ನಿಮಿಷ ಜಗಳ ಆಗ್ಬೋದು, ಒಂದ್ ನಿಮಿಷ ಅವರಿಗೂ ಬೇಜಾರಾಗ್ಬೋದು, ತಪ್ಪು ತಿಳ್ಕೊಂಡಿದ್ದೀರಾ, ಒಂದ್ ನಿಮಿಷ ದೊಡ್ಡ ಡ್ರಾಮನೇ ಮನೇಲಿ ನಡೆದೋಗ್ಬೋದು. ತಿಳ್ಕೊಳ್ಳಿ, ಪ್ರೀತಿ ಅಂತಂದ್ರೆ ಜಗಳ ಇಲ್ಲದ ಸ್ಥಿತಿ ಅಲ್ಲ. ಪ್ರೀತಿ ಅಂತಂದ್ರೆ ಮನೇಲಿ ಏನೂ ಆಗದ ಏನೋ ತರ ಮೆಕ್ಯಾನಿಕಲ್ ಆಗಿ ಏನು ಘಟಿಸದೆ ಸುಮ್ಮನೆ ಸೈಲೆಂಟ್ ಆಗಿ ನಡೆಯೋ ಶೋ ಅಲ್ಲ ಅದು. ಅದು ಪ್ರೀತಿ ಅಂತಂದ್ರೆ ಅದು ಭಾವನೆಗಳ ಮಹಾಪೂರ. ಎಲ್ಲಿ ಪ್ರೀತಿ ಇದೆ ಅಲ್ಲಿ ಪ್ರತಿಭಟನೆ ಇದೆ, ಜಗಳ ಇದೆ, ಒಬ್ರಿಗೊಬ್ರು ಮಾತನಾಡಿಕೊಳ್ಳುವ ಅವಕಾಶ ಇದೆ, ಹಾಗೆ ಕೂತ್ಕೊಂಡು ಭಿನ್ನಾಭಿಪ್ರಾಯಗಳನ್ನ ಬಗೆಹರಿಸಿಕೊಳ್ಳುವ ಸ್ಥಿತಿ ಇದೆ. ಇದು ಯಾವುದು ಇಲ್ಲದೆ ನೀವು ಜಗಳನೂ ಆಡಕ್ಕಾಗದೆ, ಭಿನ್ನಾಭಿಪ್ರಾಯಗಳನ್ನ ಹೇಳ್ಕೊಳ್ಳೋಕ್ಕೂ ಆಗದೆ, ಪ್ರತಿ ನಿಮಿಷ ನೀವು ಸುಳ್ಳು ಹೇಳ್ಕೊಂಡು ನಾಟಕ ಮಾಡ್ಕೊಂಡು ಬದುಕಬೇಕು ಅಂತಿದ್ರೆ ಅದು ನಿಮ್ಮ ಫೇಕ್ ಸಂಸಾರ ಅಥವಾ ಫೇಕ್ ಬದುಕು, ಸುಳ್ಳು ಬದುಕು. ಆ ಸುಳ್ಳು ಬದುಕಿಂದ ನೀವು ತುಂಬಾ ದಿವಸ ಬದುಕಕ್ಕಾಗಲ್ಲ. ಅಲ್ಲಿಂದ ಬೇಗ ನೀವು ಹೊರಗೆ ಬರ್ತೀರಾ, ಇಲ್ಲ ಅವ್ರು ಹೊರಗೆ ಹೋಗ್ತಾರೆ. That is what, ಅದೇ ತುಂಬಾ ಗೃಹಿಣಿಯರಿಗಾಗೋದು. ಆದ್ರಿಂದ ಸ್ನೇಹಿತೆಯರೇ, ಇವತ್ತಿಂದ ಸುಳ್ಳು ಬದುಕನ್ನ ಕೊನೆಗಾಣಿಸಿ ನಿಮ್ಮ ಇಷ್ಟ ಕಷ್ಟಗಳನ್ನ ನೇರವಾಗಿ ಹೇಳಿ. ಒಂದ್ ವೇಳೆ ಹೊಡೆದು ಜಗಳ ಆಗಿ ಆಯ್ತು ಅಂತಂದ್ರೂ ಧೈರ್ಯವಾಗಿ ಎದುರಿಸೋದಕ್ಕೆ ಅವಾಗ ಶಕ್ತಿ ಬರುತ್ತೆ. ಯಾವಾಗ ನಮ್ಮ ಮನಸ್ಸು ಖಾಲಿ ಆಗುತ್ತಲ್ಲ, ಆ ಫ್ರಸ್ಟ್ರೇಷನ್ ಖಾಲಿ ಆಗುತ್ತಲ್ಲ, ಆವಾಗ ಆರೋಗ್ಯ ಸರಿಯಾಗುತ್ತೆ, ಮನಸ್ಸು ಸರಿಯಾಗುತ್ತೆ, ಜೀವನ ಸರಿಯಾಗುತ್ತೆ. ಇದನ್ನ ಗಮನದಲ್ಲಿಟ್ಕೊಳ್ಳಿ. ಆಮೇಲೆ ಇದೆಲ್ಲ ನಿಮ್ಗೆ ಹೇಳ್ಕೊಡೋದು ಬೇಡ, ಆದ್ರೆ ಇತ್ತೀಚೆಗೆ ತುಂಬಾ ಕಾಣಿಸ್ತಾ ಇರೋ ವಿಷಯ ಇದೇನಂದ್ರೆ ನಿಮ್ಮ ಕರ್ತವ್ಯ ಮತ್ತೆ ಜವಾಬ್ದಾರಿ. ಅಮ್ಮ ಅಂತಂದ್ರೆ ಡೋರ್ ಮ್ಯಾಟ್ ತುಂಬಾ ಸರಿ ಇದಕ್ಕೂ ಹಾಕ್ತಾರೆ. ಯಾವಾಗ ಜವಾಬ್ದಾರಿ ಕರ್ತವ್ಯಗಳನ್ನ ತಾವೇ ತಿಳ್ಕೊಂಡು ಮಾಡೋದಿಲ್ಲ ಅಂದ್ರೆ ಎಲ್ಲ ಹತ್ಕೊಂಡೇ ಬರ್ಬೇಕು ಮಗು. ಆಮೇಲೆ ಸುಸ್ಸು ಮಾಡಿದ್ರೆ ಅದು ಇನ್ನು ಆಗೋದೇ ಇಲ್ಲ ಅಂತ ಡಯಾಪರಿಂದ ಹೊರಗೆ ಬೀಳ್ಬೇಕು, ಆವಾಗ್ಲೇನೆ ಯಾರೋ ಹೇಳಿ ತೆಗಿಬೇಕು. ಇದೊಂದು ಸಣ್ಣ ಸಣ್ಣ ಉದಾಹರಣೆ ನಾನು ಹೇಳ್ತಿರೋದು. ಈ ಕರ್ತವ್ಯ ಮತ್ತೆ ಜವಾಬ್ದಾರಿ ಇದೆಯಲ್ಲ, ಇದು ಎಂಥವ್ರನ್ನೂ ಕೂಡ ನಿಮ್ಗೆ ಗೌರವ ಕೊಡುವ ಹಾಗೆ ಮಾಡುತ್ತೆ. ಸೊ ಆದ್ರಿಂದ ನೀವು ಪ್ರತಿ ನಿಮಿಷ ನಿಮ್ಮ ಪಾತ್ರಗಳು, ನಾನು ಅದನ್ನ ಮತ್ತೆ ಹೇಳ್ತೀನಿ, ಇನ್ನೊಂದ್ ದಿವಸ ತುಂಬಾ ದೊಡ್ಡ ಸಂಚಿಕೆ ಆಗುತ್ತೆ, ತುಂಬಾ ಉದ್ದ ಸುದೀರ್ಘಕಾಲ ಸರಣಿ ಆಗುತ್ತೆ. ಆದ್ರಿಂದ ಸ್ವಲ್ಪ ವೇಟ್ ಮಾಡ್ತಾ ಇದ್ದೀನಿ, ಇನ್ನಷ್ಟು ಜನ ಸಬ್ಸ್ಕ್ರೈಬರ್ ಆಗಲಿ ಅಂತ. ನೀವು ಹೇಗ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಬೇಗ ಬೇಗ ಲೈಕ್ ಮಾಡಿದ್ರೆ ನಾನು ಬೇಗ ಬೇಗ ಆ ವಿಷಯಗಳನ್ನೆಲ್ಲ ಹೇಳ್ತೀನಿ. ಇದನ್ನ ನೆನ್ಪಿಟ್ಕೊಳ್ಳಿ. ಇವಾಗ ಕರ್ತವ್ಯ ಮತ್ತೆ ಜವಾಬ್ದಾರಿ ನೀವು ಎಷ್ಟು ಚೆನ್ನಾಗಿ ನಿರ್ವಹಣೆ ಮಾಡ್ತೀರಾ ಅಂತ ಸಂದರ್ಭದಲ್ಲಿ ನಿಮ್ಗೆ ಎಲ್ಲ ಮನೆಯಲ್ಲಿ ಎಲ್ಲರೂ ಗೌರವ ಗ್ಯಾರಂಟಿ ಕೊಡ್ಲೇಬೇಕು. ಒಂದಲ್ಲ ಒಂದ್ ದಿವಸ ಕೊಡ್ತಾರೆ, ಪೇಷನ್ಸ್ ಇಟ್ಕೊಳ್ಳಿ. ತುಂಬಾ ಸರಿ ಏನಾಗುತ್ತೆ, ಇದೆಲ್ಲ ಮಾಡ್ತದಕ್ಕೆ ಇಲ್ಲಿ ಒಂದು ಕಲ್ಲು, ಅಹಲ್ಯ ತರ ಕಲ್ಲಾಗ್ಬಿಡುತ್ತಲ್ಲ ಮನಸ್ಸು, ಅವಾಗ ಏನೋ ಒಂಥರ ಮೆಕ್ಯಾನಿಕ್ ಆಗಿ ಮಾಡ್ತಾ ಹೋಗ್ತಾರೆ. ಆ ಮೆಕ್ಯಾನಿಕ್ ಆಗಿ ಮಾಡ್ತಾ ಹೋದಾಗ ಅಲ್ಲಿ ಕರ್ತವ್ಯನೂ ಇಲ್ಲ, ಜವಾಬ್ದಾರಿನೂ ಇಲ್ಲ. ಸುಮ್ಮನೆ ಬೆಳಗ ಎದ್ದು ಮಾಡ್ಬೇಕು, ಮಾಡ್ತಾರೆ ಅಷ್ಟೇ. ಹಾಗಲ್ಲ, ಕರ್ತವ್ಯ ಮತ್ತೆ ಜವಾಬ್ದಾರಿ ಹಿಂದೆ ಒಂದು ಪ್ರಜ್ಞೆ ಇದೆ, ಅದು ಪ್ರೀತಿ.
ಆ ಪ್ರೀತಿ ಯಾವಾಗಿರುತ್ತೆ ಅವಾಗ ಕರ್ತವ್ಯ, ಜವಾಬ್ದಾರಿ, ಅದಕ್ಕೊಂದು ವಿಶೇಷ ಗೌರವ ಬರುತ್ತೆ, ಅದಕ್ಕೊಂದು ವಿಶೇಷ ಕಾಳಜಿ ಬರುತ್ತೆ. ಆ ಕಾಳಜಿ ಮತ್ತು ಪ್ರೀತಿ ನಿಮ್ಮ ಕೆಲಸದ ಹಿಂದೆ ಕಂಡ ತಕ್ಷಣ ಇವತ್ತೆಲ್ಲ ನಾಳೆ ಎದುರಿಗಿರುವ ವ್ಯಕ್ತಿ ಬದಲಾಗಿ ನಿಮ್ ಗೌರವ ಕೊಟ್ಟೆ ಕೊಡ್ತಾರೆ. ಇದನ್ನ ನೆನ್ಪಿಟ್ಕೊಳ್ಳಿ, ಮಾಡಿ ನೋಡಿ ಹೇಳಿ ಹೇಗೆ ಅಂತ, ಹೌದಾ ಅಲ್ವಾ ಅಂತ. ಓಕೆನಾ? ಇನ್ನೊಂದಂದ್ರೆ ತುಂಬಾ ಸಾರಿ ಏನಾಗುತ್ತೆ, ಈ ಮನೇಲಿ ಫ್ರಸ್ಟ್ರೇಷನ್ ಆಗೋದಕ್ಕೆ ಇನ್ನೊಂದು ಕಾರಣ, ಡೋರ್ ಮ್ಯಾಟು ಅಂತ ಅನ್ಸೋದಕ್ಕೆ, ಡೋರ್ ಮ್ಯಾಟ್ ಆಗೋದಕ್ಕೆ ಇನ್ನೊಂದು ಕಾರಣ ಅಂತಂದ್ರೆ, ತುಂಬಾ ಜನ ಹೆಣ್ಣು ಮಕ್ಕಳಿಗೆ ಈ ಭಾವನೆಗಳ ಜೊತೆ ಆಟ ಆಡುವ ಒಂದು ಮನಸ್ಥಿತಿ ಇರುತ್ತೆ. ಹೇಗೆ ಅಂತಂದ್ರೆ, ಅತ್ತೆ ವಿರುದ್ಧ ನಾದ್ನಿಗೆ ಹಚ್ಚಾಕೊಡೋದು, ನಾದ್ನಿ ಬಗ್ಗೆ ಗಂಡಂಗ್ ಹೇಳ್ಕೊಡೋದು, ಗಂಡನ್ ಬಗ್ಗೆ ಇನ್ಯಾರಿಗೋ ಹೇಳ್ಕೊಡೋದು. ಸೊ ಮನೆ ಒಳಗಡೆ ಎಲ್ಲರ ಭಾವನೆಗಳ ಜೊತೆ ಆಟ ಆಡೋದು. ಈ ಆಟ ಆಡ್ತಾ ಆಡ್ತಾ ಮೊದ್ಲು ಮದುವೆ ಆದ ಶುರುವಿನಲ್ಲಿ ಕೆಲವೊಂದಷ್ಟು ವರ್ಷ ತುಂಬಾ ಚೆನ್ನಾಗಿ ನಡೆಯುತ್ತೆ, ಎಲ್ಲರೂ ರೆಸ್ಪೆಕ್ಟ್ ಕೊಡ್ತಾ ಇರ್ತಾರೆ. ಆದ್ರೆ ಒನ್ ಫೈನ್ ಡೇ ಆ ಮುಖವಾಡ, ಆ ಭಾವನೆಗಳ ಜೊತೆ ಆಟ ಆಡ್ತಾ ಇರೋದು ಗೊತ್ತಾದಾಗ, ಗೊತ್ತಾಗೇ ಆಗುತ್ತೆ. 5 ವರ್ಷ, 10 ವರ್ಷ, 20 ವರ್ಷ, ಒಟ್ನಲ್ಲಿ ಸಾಯೋದ್ರೊಳಗಡೆ ಗೊತ್ತೇ ಆಗುತ್ತೆ. ಅಂತ ಸಂದರ್ಭದಲ್ಲಿ you are ಏನು ಅಲ್ಲ, ಡೋರ್ ಮ್ಯಾಟ್ಗಿಂತ ವರ್ಸ್ಟ್ ಅನ್ನುವ ಸ್ಥಿತಿಯನ್ನ ಅನುಭವಿಸ್ಬೇಕಾಗುತ್ತೆ. ಆದ್ರಿಂದ ಹೆಣ್ಮಕ್ಳೇ, ನನ್ನ ಸ್ನೇಹಿತೆಯರೇ, ಯಾವತ್ತು ಯಾರ ಭಾವನೆಗಳ ಜೊತೆಗೂ ಆಟ ಆಡ್ಬೇಡಿ. ಅದು ಗಂಡ, ಮಗ, ಹೆಣ್ಮಗಳು, ಮನೇಲಿ ಯಾರೇ ಇರ್ಲಿ, ಅವರೊಂದಿಗೆ ಭಾವನೆಗಳ ಜೊತೆ ಆಟ ಆಡ್ಬೇಡಿ. ಈ ತರ ಅವ್ರಿಗೆ ಇವ್ರಿಗೆ ಹೇಳೋದು, ಇವ್ರ ಬಗ್ಗೆ ಅವ್ರಿಗೆ ಹೇಳೋದು, ಅವರ ಹಿತಾಸಕ್ತಿಯನ್ನ ಕಾಪಾಡ್ತೀನಿ ಅನ್ನೋ ತರ ತೋರ್ಸ್ಕೊತಾ ಅವ್ರನ್ನ ಗುಂಡಿಗೆ ಹಾಕೋದು, ಈ ತರದೆಲ್ಲ ಆಟಗಳನ್ನ ಆಡಬೇಡಿ. ಇದರಿಂದಾಗಿ ಅದಕ್ಕೆ ನಿಮ್ಮ ಹಿನ್ನೆಲೆ ಏನೇ ಇರ್ಬೋದು, ನೀವು ಬಾಲ್ಯದಲ್ಲಿ ಅನುಭವಿಸಿದ್ದಿರ್ಬೋದು, ಅಥವಾ ನಿಮ್ಗೆ ಅಸೂಯೆ ಇರ್ಬೋದು, ಅಥವಾ ನಿಮ್ಮ ಅಭದ್ರತೆ ಇರ್ಬೋದು, ಏನನ್ನೋ ಕಳೆದುಕೊಳ್ಳುವ ಭಯ ಇರ್ಬೋದು, ಏನೇ ಇದ್ರೂನು ನಿಮ್ಮ ನೆಗೆಟಿವ್ ಎಲ್ಲ ತೆಗೆದುಕೊಂಡು ಹೋಗಿ ಬೇರೆಯವ್ರ ಜೀವನದಲ್ಲಿ ಆಟ ಆಡಿದ ತಕ್ಷಣ ಒಂದಲ್ಲ ಒಂದ್ ದಿವ್ಸ ಅದು ಬ್ಯಾಕ್ ಬ್ಯಾಕ್ ನಿಮ್ಮ ಮರಳಿ ಬಂದು ನಿಮ್ಮನ್ನೇ ಸಮಾಧಿ ಮಾಡುತ್ತೆ. ಅವಾಗ ನೀವು ಡೋರ್ ಮ್ಯಾಟ್ಗಿಂತ ಕಳಪೆ ಆಗ್ಬಿಡ್ತೀರಾ. ಸೊ ಅದನ್ನ ನೆನ್ಪಿಟ್ಕೊಳ್ಳಿ. ಯಾವತ್ತು ಡೋರ್ ಮ್ಯಾಟ್ ಯಾಕಾಗ್ತೀರಾ ಅಂದ್ರೆ, ನೀವೆಲ್ಲ ಒಂದ್ ಕಡೆ ನಿಮ್ಮ ಪರ್ಸನಾಲಿಟಿನಲ್ಲಿ ಈ ತರ ನೆಗೆಟಿವಿಟಿ ಇದೆ ಅಂತ ಅನ್ಸಿದ ತಕ್ಷಣ ನಿಮ್ಮನ್ನೆಲ್ಲ ನೆಗ್ಲೆಕ್ಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಅದನ್ನ ಯಾವತ್ತೂ ಮಾಡಬೇಡಿ. ಆಮೇಲೆ ಕೊನೆಯದಾಗಿ, ನಿಮ್ಮ ಅಸ್ತಿತ್ವದಿಂದ, ನಿಮ್ಮ ಸಹಾಯದಿಂದ ಈ ಮನೆ ನಡೀತಾ ಇದೆ ಅನ್ನೋದನ್ನ ಮನೆಯವ್ರಿಗೆ ಆಗಾಗ ತಿಳಿಸಿಕೊಡಿ. ಇದು ಬಹಳ ಮುಖ್ಯ. ತುಂಬಾ ಸಲ ಏನ್ ಮಾಡ್ತೀರಾ ನೀವು, ಏನು ಮಾಡ್ದಲೆ ಸುಮ್ನೆ ಸಹಜವಾಗಿ ಮಾಡ್ತಾ ಇರ್ತೀರಾ, ಇದ್ದು ಇಲ್ಲದ ಹಾಗೆ.
ತುಂಬ ಎಜುಕೇಟೆಡ್ ಆಗಿದ್ದು ಬುದ್ಧಿವಂತರಾಗಿದ್ದಂತಹ ಏನು ಗಂಡನೋ ಮಗನೋ ಮಕ್ಕಳು ಹೆಣ್ಮಕ್ಳು ಎಲ್ಲರೂ ಅವರು ಗೊತ್ತಿದ್ರೆ ನಿಮ್ಗೆ ಆ ಕ್ರೆಡಿಟ್ ಅನ್ನು ಕೊಡ್ತಾರೆ. ತುಂಬಾ ಸರಿ ಈ ಕ್ರೆಡಿಟ್ ನಿಮ್ಗೆ ಸಿಗೋದೇ ಇಲ್ಲ ಅಲ್ವಾ? ನಿಮ್ಮ ಒಂದು ಅಸ್ತಿತ್ವ, ನಿಮ್ಮ ಒಂದು ಕಾಂಟ್ರಿಬ್ಯೂಷನ್ ಇದೆ ಅವ್ರ ಏಳಿಗೆಯಲ್ಲಿ ಅಂತ ಅವ್ರು ಬೇರೆಯವರ ಏಳಿಗೆಯಲ್ಲಿ, ನಿಮ್ಮ ಮನೆಯಲ್ಲಿ ಬೇರೆಯವರ ಏಳಿಗೆಯಲ್ಲಿ, ಓಕೆ, ಬೇರೆಯವರ ಏಳಿಗೆಯಲ್ಲಿ ನಿಮ್ಮ ಪಾಲಿದೆ ಅನ್ನೋದಕ್ಕೆ ಅವ್ರೂ ಹೇಳೋದಿಲ್ಲ, ನಿಮ್ಗೆ ಕೇಳೋದಕ್ಕೆ ಬರೋದಿಲ್ಲ ಅಲ್ವಾ? ಸೊ ಅಂಥ ಸಂದರ್ಭದಲ್ಲಿ ನಿಮ್ಗೆ ಒಳೊಳಗೆ ಬೇಜಾರಾಗ್ತಿರುತ್ತೆ, ಎಲ್ಲದಕ್ಕೂ ನಾನು ಬೇಕು, ಇವ್ರು ಒಂದಕ್ಕೂ ನನ್ ಕ್ರೆಡಿಟ್ ಕೊಡಲ್ಲ, ನಾಲ್ಕು ಜನರ ಮುಂದೆ ಬೈಯೋದೊಂದೇ ಮಾಡ್ತಾರೆ ಅಥವಾ ಒಂದು ರೆಕಗ್ನೇಷನ್ ಮಾಡಲ್ಲ. ಸೊ ಇದರಿಂದ ನೀವು ನೊಂದು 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 ಅದು ಒಂದ್ ದಿವಸ ಬೇರೆ ಬೇರೆ ತರ ದೈಹಿಕ ಮಾನಸಿಕ ಕಾಯಿಲೆಗಳು ಅಥವಾ ಬೇರೆ ಬೇರೆ ರೀತಿಯ ತೊಂದರೆಗಳಿಗೆ ಸಿಕ್ಕಾಕೊಳ್ತೀರ. ಸೊ ಅದ್ರ ಬದಲು ಇವತ್ತಿಂದನೇ ನಿರ್ಧಾರ ಮಾಡಿ, ನೀವು ನಿಮ್ಮ ಮನೆಗೆ ಏನೇನ್ ಮಾಡಿದ್ದೀರಾ, ನಿಮ್ಮ ಕೆಲಸದಿಂದ ಯಾರ್ಯಾರಿಗೆ ಏನೇನು ಸಿಕ್ಕಿದೆ ಅದನ್ನು ನೇರವಾಗಿ ಹೇಳ್ಬೇಕಾಗಿಲ್ಲ, ನೇರವಾಗಿ ಹೇಳಲೂ ಕೂಡುದು. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಆ ಒಂದು ಇಗೋ ಇರುತ್ತೆ, ನಾನು ಕ್ರೆಡಿಟ್ ತಗೊಳ್ತಾ, ನಾನು ಮಾಡಿದ್ದು ಇವಳು ಕ್ರೆಡಿಟ್ ತಗೋತಾ ಇದ್ದಾಳೆ ಅನ್ನುವ ಇಗೋ ಇರುತ್ತೆ. ಸೊ ಆ ಇಗೋಗ್ ಹರ್ಟ್ ಮಾಡ್ದಲೆ, ಎಸ್, ಅದ್ರ ಬಗ್ಗೆ ಇನ್ನೂ ಡಿಟೇಲ್ ಆಗಿ ಇನ್ನೊಂದು ದಿವಸ ಹೇಳ್ತೀನಿ, ಅದಕ್ಕೋಸ್ಕರ ವೆಯ್ಟ್ ಮಾಡಿ. ಈಗಾಗಲೇ 17 ನಿಮಿಷ ಆಗೋಗಿದೆ, ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಇಷ್ಟು ಮಾತ್ರ ನೀವು ಗಮನ ಇಟ್ಕೊಂಡು ಮಾಡಿದ್ದೇ ಹೋದಾದ್ರೆ ನೀವು ಯಾವತ್ತೂ ಸ್ನೇಹಿತೆಯರೇ ಡೋರ್ ಮ್ಯಾಟ್ ಆಗಲ್ಲ. ಅಮ್ಮ ಅನ್ನುವ ಗೌರವ, ಪ್ರೀತಿ, ವಿಶ್ವಾಸ ಎಲ್ಲ ನಿಮ್ದಾಗಿ ಇರುತ್ತೆ. ಹಾಗಾಗ್ಲಿ ಅನ್ನುವ ಆಶಯದೊಂದಿಗೆ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಹಾಗೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನಾಳೆ ಸಂಚಿಕೆಯಲ್ಲಿ. ನಮಸ್ಕಾರ.